ಗುರುಗಳು ಸ್ವಲ್ಪ ಹಿಂದೆ ಹಲೋ.
ಅನ್ನದಾನ ಕೇಂದ್ರಕ್ಕೆ ತಾವು ಸಂಪೂರ್ಣ ಸಹಕಾರ ನೀಡಬೇಕು ಅಂತೇಳಿ ಕೇಳ್ಕೊಳ್ತೀವಿ. ಏನಾದರೂ ಕುಂದುಕೊರತೆ ಇದ್ದರೆ ಮಾಡಬೇಕು. ಹಾಗೆ ಏನಾದರೂ ನಮ್ಮಿಂದ ಏನಾದರೂ ತಮಗೆ ಇದಾಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ನಾವು ಇದು ನಲವತ್ತೆಂಟು ದಿನಗಳ ಕಾಲ ಇಲ್ಲಿ ಅನ್ನದಾನ ನಡೀತದೆ. ಈ ಅನ್ನದಾನದಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಅನ್ನಪ್ರಸಾದವನ್ನು ಸ್ವೀಕರಿಸಿ. ಹೀಗೆ ನಮ್ಮದು ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ನಮ್ಮದು ಇಡೀ ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕೇರಳ, ಇದು ದಕ್ಷಿಣ ಭಾಗ. ಹಾಗೆ ನಮ್ಮದು ಇಡೀ ಭಾರತ ದೇಶದಲ್ಲಿ ಗುಜರಾತ್ ಇರ್ಬೋದು, ಮಹಾರಾಷ್ಟ್ರ, ಆ, ಆ, ಎಲ್ಲವನ್ನು ಅಂದರೆ ಇಡೀ ಭಾರತದಲ್ಲಿ ನಮ್ಮದಿದೆ. ಮತ್ತು ವಿದೇಶದಲ್ಲೂ ಕೂಡ ನಮ್ಮ ಅಯ್ಯಪ್ಪ ಸೇವಾ ಸಮಾಜಂ ಶ್ರೀಲಂಕಾ ಇರ್ಬೋದು, ಮಲೇಷಿಯಾ, ಸಿಂಗಪೂರು, ನ್ಯೂಯಾರ್ಕು, ಆಸ್ಟ್ರೇಲಿಯಾ, ಇಲ್ಲೂ ಕೂಡ ನಮ್ಮ ಆ, ಸಂಘ ಸಂಸ್ಥೆಗಳು ಅಲ್ಲೂ ಇದೆ. ಅಲ್ಲೂ ಕೂಡ ಅಯ್ಯಪ್ಪ ಸ್ವಾಮಿಯ ಇದೇ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಆ, ನಾವು ಈ ಅನ್ನ ಕೇಂದ್ರಗಳು ಹೋದ ವರ್ಷ ನಾವು ಸುಮಾರು ನಲವತ್ತೆರಡು ಅನ್ನ ಕೇಂದ್ರಗಳಿಂದ ಎಪ್ಪತ್ತು ಲಕ್ಷ ಜನಕ್ಕೆ ಅನ್ನಪ್ರಸಾದ ಕಾರ್ಯಕ್ರಮ ನಡೆಸಿದ್ದೇವೆ. ಈ ಸಾರಿ ನಮ್ಮ ರಾಷ್ಟ್ರೀಯ ಅನ್ನಪ್ರಸಾದ ಆ, ಅಧ್ಯಕ್ಷರಾದಂಥ ರಾಷ್ಟ್ರೀಯ ಅಧ್ಯಕ್ಷರಾದ ಟಿ ಬಿ ಶೇಖರ್ ಅವರು ಈ ಸಾರಿ ಒಂದು ಕೋಟಿ ಅಯ್ಯಪ್ಪ ಮಾರಗಳಿಗೆ ಆ, ಅನ್ನಪ್ರಸಾದವನ್ನು ಕೊಡಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹೀಗೆ ಈ ಈ ಈ ಈ ಅತ್ತಿಬೆಲೆ ಇದರಿಂದ ಆ, ಎಲ್ಲ ಆಗುತ್ತೆ. ಈ ಅತ್ತಿಬೆಲೆಯಿಂದ ಹೊರಟ್ರೆ ಅಯ್ಯಪ್ಪ ಸ್ವಾಮಿಗಳು ನಮ್ಮ ಆ, ಕೃಷ್ಣಗಿರಿ ಆದ್ಮೇಲೆ ಅಯ್ಯಪ್ಪ ಆ, ಧರ್ಮಪುರಿನಲ್ಲಿ ನಮ್ಮದು ಧರ್ಮಪುರಿ, ಸೇಲಂ, ಮತ್ತು ದಿಂಡಕಲ್ಲು, ತೇಣಿ, ಕಂಬಂ, ಮತ್ತು ಪಟ್ಟಂತಿಟ್ಟ, ಮತ್ತು ಎರಿಮಲೆಯಲ್ಲಿ ಎರಿಮಲೆಯಲ್ಲಿ ನಮ್ಮದೇ ಸ್ವಂತ ಜಾಗವಿದೆ. ಅಲ್ಲಿ ಇಪ್ಪತ್ನಾಲ್ಕು ಮತ್ತು ಏಳು ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿರಂತರ ಅನ್ನದಾನ ನಡೀತಾ ಇರ್ತದೆ. ಇದು ಇದಕ್ಕೆ ಎಲ್ಲ ಭಕ್ತರು ಆ, ಸಹಕರಿಸಿ ನಮಗೆ ಸಹಾಯವನ್ನು ನೀಡಬೇಕು ಅಂತೇಳಿ.
ಅಧ್ಯಕ್ಷರು ಮಾತಾಡುವಾಗಿದ್ರೆ ಹೇಳಿದ್ರು, ಶಾಸಕರ ಸಂಪೂರ್ಣ ಇದು ಇರಬೇಕು ಅಂತ. ಖಂಡಿತವಾಗಿ ನನ್ನಿಂದ ಏನು ಬೇಕಾದರೂ ಕೇಳಿ, ನಾನು ಮಾಡೋಕ್ಕೆ ಯಾವಾಗೂ ಸಿದ್ಧರಾಗಿದ್ದೀನಿ.
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಯಾಕಂತಂದರೆ ಹಶ್ವಿಂದ ಬರೋ ಭಕ್ತಾದಿಗಳಿಗೆ ಊಟ ಕೊಡೋದನ್ನೋದು ನಿಜಕ್ಕೂ ಯಾರು ಮಾಡೋಕ್ಕಾಗ್ದಿದ್ದಂಥ ಒಂದು ಒಳ್ಳೆ ಕೆಲಸನ ನೀವು ಹಮ್ಮಿಕೊಂಡಿದ್ದೀರಾ. ಖಂಡಿತವಾಗ ಅಯ್ಯಪ್ಪ ಸ್ವಾಮಿ ನಿಮಗೂ ಸೇರಿ ನಮಗೂ ಸೇರಿ ಎಲ್ರಿಗೂ ಒಳ್ಳೆ ಆರೋಗ್ಯ ಆಯುಸ್ಸು ಕೊಟ್ಟು ಸ್ವಾಮಿ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಎಲ್ರಿಗೂ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಾನು.
ಕೋಟಿ ಸೂರ್ಯ ಸಮಪ್ರಭಂ ಕುರು ಮೇ ದೇವಂ ಸರ್ವಕಾರ್ಯೇಷು ಸರ್ವದಾ. ವಂದಿಪೇ ಗಣನಾಥನೇ ಸುಂದರಕರ ಮಂದಹಾಸವದನನೇ, ಭಕ್ತಿಯ ಪುಷ್ಪಗಳ ಅರ್ಪಿಸುವೆ ತಮ ಪಾದಕ್ಕೆ. ಓ ಎನ್ನುವ ಗಣಪ ಕರೆದಾಗ ಓ ಎನ್ನಲೇ ಗಣಪ, ಓ ಎನ್ನುವ ಗಣಪ ಕರೆದಾಗ ಓ ಎನ್ನಲೇ ಗಣಪ.
ಶ್ರೀಧರ್ಮಶಾಸ್ತ್ರ ನಮಸ್ಕರೋಮ್ಯದ್ಯತೆ ಪಾದಾರವಿಂದಂ ಶರಣಂ ಹಿಮಾದೃಶಾ. ಉತ್ಸೃಂಖಲಂ ಮಮ ಪಂಚೇಂದ್ರಿಯಂ ಭವಾನ್ ಪಾವನಮಾರ್ಗೇಣ ಚಾಲಯೇ ಸರ್ವದಾ. ಸ್ವಾಮಿಂ ಶರಣಮಯ್ಯಪ್ಪ. ಅಯ್ಯಪ್ಪ ಸೇವಾ ಸಮಾಜಸ್ಯ ಸ್ಯಾಮಹಂ ನಮ್ರ ಸದಸ್ಯಚರಣ್ ಧರ್ಮಮೇವ ಹಿ.
ತು ಕ್ಲೇಶೇನ ಜೀವದಾಂ ಪ್ರಾಣಿನಾಂ ಸೇವನೆ ದೇಹಿ ಮೇ ಮಾನಸೇ ಭೃತಡೇಡಂಬಾವಿಹೀನ ಭವೇಮ ಚ ಸ್ವಾಮಿ ಶರಣಮೈ.
ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಭಕ್ತ ಮಂಡಳಿ ವತಿಯಿಂದ ಇವತ್ತು ಗಡಿ ಭಾಗದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಸುಮಾರು ಸಾವಿರಾರು ಜನ ಭಕ್ತರು ತಮಿಳುನಾಡಿನ ಮುಖಾಂತರ ಹೋಗೋ ಮುಖಾಂತರ ಇವತ್ತಿನ ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಂಥ ನನ್ನ ಆತ್ಮೀಯ ಸಹೋದರರಾದ ರಮೇಶ್ ಅಣ್ಣನವರು, ನರಸಿಂಹಣ್ಣನವರು ಹಾಗೂ ಚಂದ್ರಶೇಖರ್ ಅಣ್ಣನ ನೇತ್ ಲಕ್ಷ್ಮೀನಾರಾಯಣ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಸುಮಾರು ಬಹಳ ವಿಜೃಂಭಣೆಯಿಂದ ಡೈಲಿ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಆದರೂ ಸಹ ಅಲ್ಲಿನ ಕಮ್ಯುನಿಸ್ಟ್ ಸರ್ಕಾರ ಅದನ್ನು ಸಹ ನಿಲ್ಲಿಸಿತ್ತು. ಆದರೆ ಇಷ್ಟಕ್ಕೆ ಇಷ್ಟಕ್ಕೆ ನಿಲ್ಲಿಲ್ಲ. ಏನ್ ಮಾಡೋದು, ನಮ್ಮ ಅಯ್ಯಪ್ಪ ಭಕ್ತರುಗಳು ಅವರಿನ ಉದ್ದೇಶ ಬೇರೆ ಇರ್ಬೋದು. ಅಲ್ಲಿ ಹೋಟ್ಲಿಗೆ ಹೋಗಿ ಅಲ್ಲಿ ಹೋಟ್ಲವ್ರ ಹತ್ರ ಕೇಳಿದ್ರೆ ಅಲ್ಲಿ ಎಲ್ಲ ವೆಜ್ ನಾನ್ ವೆಜ್ ಇರುತ್ತೆ. ಯಾವುದೇ ಒಂದು ಹೋಟ್ಲಿಗೆ ಹೋದ್ರು ಅಯ್ಯಪ್ಪ ಸ್ವಾಮಿ ರೈಸ್ ಸಿಗ್ತಾರೆ, ಮತ್ತೆ ಮಟನ್ ಸಿಗ್ತಾರೆ, ಅವರ ಉದ್ದೇಶ ಒಬ್ಬ ಪರದಾಡಲಿ ಅನ್ನೋ ಉದ್ದೇಶ ಇರಬೇಕು ಅಂತ ನಮ್ಮ ಹಿರಿಯರಾದಂಥ ಎಲ್ಲ ಪ್ರಮುಖ ಚಿದಾನಂದ ಇರ್ಬೋದು, ನಮ್ಮ ವೀರಕಾಂತಿಯವರು, ವೀರ ಭರತಂಜಿಯವರು, ಮನ್ಮೋಹನ್ ರಾಯರವರು, ಅಯ್ಯಪ್ಪ ಸ್ವಾಮಿ ಈ ಥರ ಹಿರಿಯ ಪ್ರಮುಖರೆಲ್ಲ ಸೇರಿ ಒಂದು ನಿರ್ಣಯ ತಂದು ಎರಡ್ ಸಾವಿರದ ಎಂಟರಲ್ಲಿ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ಅಂತ ಒಂದು ಸಂಘ ಸಂವಿಧಾನದ ಅಂತ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಅನೇಕ ವಿವಿಧ ಕ್ಷೇತ್ರಗಳಲ್ಲಿ ಸರ್ವಿಸ್ ಮಾಡತಕ್ಕಂಥವ್ರು.
ಇದೇ ರೀ ಈ ಕಾರ್ಯಕ್ರಮ ನಲವತ್ತೆಂಟು ದಿನಗಳ ಕಾಲ ನಿರಂತರವಾಗಿ ನಡೀತಾ ಇರುತ್ತೆ. ಈ ಕಾರ್ಯಕ್ರಮವನ್ನು ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಹಾಗೂ ನನ್ನ ಅತ್ತಿಬೆಲೆ ಗ್ರಾಮಸ್ಥರು, ಜನಪ್ರತಿನಿಧಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಹಾಗೂ ಹೊಸೂರಿನ ಶಾಸಕರಾದಂಥ ಎಮ್ ಎಲ್ ಎ ಪ್ರಕಾಶ್ ಅಣ್ಣವರು ಈ ಸಹಕಾರ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ಹಾಗೆ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಆಯುರು ಆರೋಗ್ಯ ಕೊಡಲಿ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಇಂಥ ಒಳ್ಳೆ ಸಮಾಜಮುಖಿ ಕಾರ್ಯಕ್ರಮಗಳು ಮಾಡಲಿ, ಆ ಭಗವಂತ ಎಲ್ಲರಿಗೂ ಆಯುರು ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಶಬರಿಮಲೆಯಲ್ಲಿ ಪ್ರಥಮವಾಗಿ ಹೋಟ್ಲಿಗೆ ಹೋಗಿ ಅನ್ನದಾನ ನಡೀಲಿ ಅಂತೇಳಿ ಪರ್ಮಿಷನ್ ವೀರಭದ್ರಜಿ ಶಂಕರ್ಜಿಯವರ ತಗೊಂಡ್ರು. ಅವತ್ತಿಗೂ ಸಹ ನಾವು ಯಾರಿಗೂ ಊಟದ ಕೊರತೆ ಇರಬಾರ್ದು ಅನ್ನೋ ನಿರ್ಣಯ ತಗೊಂಡು ಇಡೀ ದೇಶದಲ್ಲಿ ಗುಜರಾತಿಂದ ಹಿಡಿದು ಡೆಲ್ಲಿಯಿಂದ ಹಿಡಿದು ಮಹಾರಾಷ್ಟ್ರ, ದಕ್ಷಿಣ ಭಾರತದಲ್ಲಂತೂ ಹೋಗಿ ಫಿಫ್ಟಿ ಕಿಲೋಮೀಟರ್ಸ್ ಐವತ್ತು ಕಿಲೋಮೀಟರ್ಗೆ ಹೋಗಿ ಸೇವಾ ಆ ಅಯ್ಯಪ್ಪ ಸೇವಾ ಕೇಂದ್ರವನ್ನು ತೆರೆದು ಅಲ್ಲಿನ ಭಕ್ತರಿಗೆ ಹೋಗೋರು ಎಲ್ಲೂ ವಂಚಿತರಾಗಬಾರ್ದು.
ಇವತ್ತಿನ ದಿವಸ ನಮ್ಮ ಅತ್ತಿಬೆಲೆ ಟೋಲ್ಗೇಟಲ್ಲಿ ಬಂದು ಅಯ್ಯಪ್ಪ ಭಕ್ತರ ಭಕ್ತಾದರಿಗೆ ಇಲ್ಲಿ ಪಾದಯಾತ್ರೆ ಆಂಧ್ರದಿಂದ ಮತ್ತೆ ಬಂದು ಇಲ್ಲಿ ಕೊಪ್ಪಮ್ಮು, ಕರ್ನಾಟಕ ಮತ್ತು ತಮಿಳ್ನಾಡಿಂದ ಪಾದಯಾತ್ರೆ ಹೋಗೋರ್ಕ ಡೈಲಿ ಇಲ್ಲಿ ಬಂದು ಒಂದು ಮಂಡಲ ಕಾಲ ಅನ್ನದಾನವನ್ನು ಸ್ವೀಕರಿಸಿ ಮಾಡೋಕೆ ಇಲ್ಲಿ ಅನ್ನದಾನಕ್ಕೆ ರೆಡಿ ಮಾಡೋರೆ.
ಆ ಥರ ಒಂದು ಅನ್ನಪ್ರಸಾದವನ್ನು ಮಾಡಬೇಕು ಅನ್ನೋ ಸಂಕಲ್ಪ ನಮ್ಮ ವೀರಭದ್ರಜಿ ಮೋಹನ್
ಇದು ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟಿಂದ ರೆಡಿ ಮಾಡಿ ಮತ್ತು ನಮ್ಮ
ರೋಸ್ ರಮೇಶಣ್ಣವರು ಮತ್ತು ಬಂದು ನಮ್ಮ ಮಾಯಸಂದ್ರ ಚೇರ್ಮನ್ ಆಗಿದ್ದ ನಮ್ಮ ಹರೀಶಣ್ಣವರು ಮತ್ತು ಇಲ್ಲಿರೋ ದೊಡ್ಡವರು ಎಲ್ಲ ಬಂದು ನಮ್ಮ ಈರೋಡು ರಾಜಣ್ಣ ಸ್ವಾಮಿಗಳು ಮತ್ತು ಬಂದು ಇಲ್ಲಿ ಕಾರ್ಯಕ್ರಮನ ಬಂದು ಸ್ಟಾರ್ಟ್ ಮಾಡಿ, ಮತ್ತು ನಾವು Hosur M L A Y Prakash ಬಂದು ಸ್ಟಾರ್ಟ್ ಮಾಡವ್ರೆ. ಅದೇ ಮಾದರಿ ಬಂದು ಇಲ್ಲಿ ಅದ್ದೂರಿಯಾಗಿ ಬಂದು ಎಲ್ಲ ಸ್ವಾಮಿಗಳು ಡೈಲಿ ಬಂದು ಇಲ್ಲಿ ಬಂದು ಪಾದಯಾತ್ರೆ ಹೋಗೋರ್ಕ ಸೌಕರ್ಯ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡ್ಕೊಂಡು, ಟಿಫನ್ ಮಾಡ್ಕೊಂಡು ಹೋಗೋ ಥರ ಬಂದು ಇಲ್ಲಿ ರೆಡಿ ಮಾಡವ್ರೆ. ಎಲ್ಲರಿಗೂ ನಮ್ಮ ಧನ್ಯವಾದಗಳು, ನಮಸ್ಕಾರ. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.
ಶಬರಿಮಲೆಗೆ ವರ್ಷಕ್ಕೆ ಒಂದು ಐನೂರು ಜನ ಫ್ರೀಯಾಗಿ ಕರ್ಕೊಂಡು ಹೋಗ್ತೀನಿ. ಒಂದು ಲಾರಿ ಹೂವು ತೊಗೊಂಡೋಗಿ ದೇವಸ್ಥಾನ ಫುಲ್ ಅಲಂಕಾರ ಮಾಡ್ತೀನಿ. ಒಂದು ಏಳು ಎಂಟು ದೇವಸ್ಥಾನಗಳು ಫ್ರೀಯಾಗಿ, ಮಾದೇಶ್ವರನ ಬೆಟ್ಟ, ಶಬರಿಮಲೆ, ಗುರುವಾಯೂರು, ಹೊಸೂರು ಹೊಸೂರು ಬೆಟ್ಟ, ಈ ಥರ ಎಲ್ಲ ದೇವಸ್ಥಾನಗಳನ್ನು ಸ್ವಲ್ಪ ಫ್ರೀಯಾಗಿ ಅಲಂಕಾರ ಮಾಡ್ತಾಯಿದ್ದೀರಿ. ಅದೇ ಥರವಾಗಿ ಇಲ್ಲಿ ಅತ್ತಿಬೆಲೆಯಲ್ಲಿ ಇವತ್ತಿಂದ ಹಿಡಿದು ಮೂರನೇ ತಾರೀಕಿಂದ ಹಿಡಿದು ಜನವರಿ ಇಪ್ಪತ್ತನೇ ತಾರೀಕು ತನಕ ಡೈಲಿ ಒಂದು ಸಾವಿರದಿಂದ ಒಂದು ಒಂದೂವರೆ ಸಾವಿರ ಜನಕ್ಕೆ ಅನ್ನದಾನ ಮಾಡಿ ಎಲ್ಲ ಸ್ನಾನ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ದೀರಿ. ಅದೆಲ್ಲ ಒಂದು ಸಂತೋಷವಾದ ವಿಷಯ. ಎಲ್ಲರೂ ಬಂದು ಊಟ ಟಿಫನ್ ಮಾಡಬೇಕು, ಮಧ್ಯಾಹ್ನ ಲಂಚ್ ಮಾಡಬೇಕು ಎಲ್ಲ ಹೋಗ್ಬೇಕಂತ ಕೇಳ್ಕೊತಾ ಇದ್ದೀರಿ.
ಶಬರಿಮಲೆ ಸೇವಾ ಸಮಿತಿ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ನಲವತ್ತೆಂಟು ದಿನಗಳ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಇಂದು ತಮಿಳುನಾಡಿನ ಹೆಸರಾಂತ ಹಾಗೂ ಹೊಸೂರಿನ ಶಾಸಕರಾದಂಥ ವೈ ಪ್ರಕಾಶ್ ಅವರು ಉದ್ಘಾಟನೆ ಮಾಡೋದರ ಮೂಲಕ ಚಾಲನೆಯನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಅಲ್ ಪ್ರತಿಭಾನ್ವಿತ ಹಾಗೂ ರಾಜಕೀಯ ಮುಖಂಡರಿರ್ಬೋದು, ಸ್ಥಳೀಯರು ಇರ್ಬೋದು, ನಮ್ಮ ರಮೇಶ್ ಅಣ್ಣವ್ರು ಇರ್ಬೋದು, ಹರೀಶ್ ರವರು ಹಾಗೂ ನರಸಿಂಹಣ್ಣರವರು ಅವರು ಸಹ ಈ ಒಂದು ಸೇವಾ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಚಾಲನೆಯನ್ನು ನೀಡುವುದರ ಮುಖಾಂತರ ಪ್ರತಿಯೊಂದು ಕರ್ನಾಟಕ ಇರ್ಬೋದು, ಆಂಧ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ರಸ್ತೆ ಮೂಲಕ ಹಾದು ಹೋಗ್ತಕ್ಕಂಥ ಅತ್ತಿಬೆಲೆ ಗಡಿ ಭಾಗದಲ್ಲಿ ಯಾರೇ ಸ್ವಾಮೀಜಿಗಳಿರ್ಬೋದು ಬಂದು ಇಲ್ಲಿ ಸ್ನಾನವನ್ನು ಮುಗಿಸ್ಕೊಂಡು ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ನಂತರ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸಿ ಶಬರಿಮಲೆಯನ್ನು ಹೋಗಿ ದರ್ಶನ ಮಾಡಿ ಆ ದೇವರನ್ನ ಆಶೀರ್ವಾದವನ್ನು ಪಡೆದುಕೊಂತ ಒಂದು ಮಹತ್ತರವಾದ ಸೇವೆಗೆ ಇಂದು ಚಾಲನೆ ನೀಡಿದ್ದಾರೆ. ಎಲ್ಲರಿಗೂ ಸಹ ಈ ಒಂದು ಸೇವೆ ಮಾಡುವಂತಹ ಭಾಗ್ಯ ಸಿಗೋದಿಲ್ಲ. ಆ ಅಯ್ಯಪ್ಪ ಸ್ವಾಮಿ ಇಂಥ ಒಂದು ಭಕ್ತಾದಿಗಳ ಮುಖಾಂತರ ಈ ಒಂದು ಸೇವೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಆದ್ದರಿಂದ ಎಲ್ಲರಿಗೂ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯನ ನೀಡ್ತಾ ಸದಾ ಕಾಪಾಡಲಿ ಅಂತೇಳಿ ಕೋರ್ಕೊತಾ ಇದ್ದೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.